ಹಿಂದೂಗಳಿಗೆ ಶ್ರೇಷ್ಠವಾದ ಮಾಸ ಆಷಾಢ ಮಾಸ. ಆಷಾಢ, ಶ್ರಾವಣ, ಭಾದ್ರಪದ ಇವೆಲ್ಲ ಶ್ರೇಷ್ಠವಾದ ಮಾಸಗಳು. ಕಾರಬ್ಬ ಕರಿತಾ ಬಂತು. ಆಷಾಢ ಲಕ್ಷ್ಮೀ ಪೂಜೆ ಶುಕ್ರವಾರ. ಕಾರಬ್ಬ ಕರಿತಾ ಬಂತು ಅಂತ ಎಲ್ಲ ಹಬ್ಬಗಳು ಬರುತ್ತವೆ, ಎಲ್ಲ ಹಬ್ಬಗಳು ಶುರುವಾಗುತ್ತವೆ. ಆಮೇಲೆ ಗುರುಪೌರ್ಣಿಮೆ ಬಂತು. ಒಂದಾಗತ್ಲೆ ಒಂದು ಹಬ್ಬಗಳು ಬರ್ತಾ ಇರುತ್ತೆ. ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆ ಶ್ರೇಷ್ಠವಾದದ್ದು, ಒಳ್ಳೆಯದು. ಶ್ರಾವಣದಲ್ಲಿ ಆಡಂಬರ ತೋರಿಸಿದ್ರೆ ಆಷಾಢದಲ್ಲಿ ಭಕ್ತಿ ತೋರಿಸುತ್ತೆ. ಭಕ್ತಿ ಇದ್ದವರು ಭಕ್ತಿಯಿಂದ ಪೂಜೆ ಮಾಡೋದು ಆಷಾಢ. ಶ್ರಾವಣದಲ್ಲಿ ಎಲ್ಲ ಆಡಂಬರ ಎಲ್ಲ ತೋರಿಸ್ಕೊಂಡು ಅಯ್ಯೋ ಅಯ್ಯೋ ಜರಿ ಸೀರೆ ಅದು ಇದು ಎಲ್ಲ ತೋರಿಸ್ಕೊಂಡು ಮಾಡೋ ವಾರ. ಆಷಾಢ ಮಾಸದಲ್ಲಿ ಶುಕ್ರವಾರ ಎಲ್ಲ ಸಾಂಪ್ರದಾಯಿಕ ಬದ್ಧವಾದ್ದು ಪೂಜೆ ಮತ್ತು ಟ್ರೆಡಿಷನಲ್ಲು ಏನಾದ್ರು ಅಡುಗೆಗಳು ಮಾಡಿಕೊಂಡು ತಿನ್ನೋದು, ಅದು ಆಷಾಢ. ಅಂದರೆ ಪ್ರಕೃತಿದತ್ತವಾದ್ದು, ಪ್ರಕೃತಿದತ್ತವಾದ್ದು, ಪ್ರಕೃತಿಯಿಂದ ಪ್ರಕೃತಿಯನ್ನು ಉಪಯೋಗಿಸ್ಕೊಂಡು ಮಾಡೋ ಅಂಥದ್ದು. ಎಲ್ಲ ಆರ್ಟಿಫಿಷಿಯಲ್ ಇಲ್ಲ. ಆರ್ಟಿಫಿಷಿಯಲ್ ಎಲ್ಲ ಶ್ರಾವಣನೇ, ಬರೀ ಆರ್ಟಿಫಿಷಿಯಲ್ ಫುಲ್. ಏನಂದರೆ ಆಡಂಬರ. ಇದು ಆಡಂಬರ, ಆಡಂಬರ ಇಲ್ಲ, ಭಕ್ತಿ ಹೆಚ್ಚು ತೋರಿಸೋದು. ಹಾಡು, ಹಸೆ ಹಾಡು, ರಂಗೋಲಿ ಇವೆಲ್ಲ ಆಷಾಢ ಮಾಸದಲ್ಲಿ ಒಳ್ಳೆಯದು. ಹೊರಗಡೆ ಕೆಲ್ಸಕ್ಕೋದರೆ ಎಲ್ಲ ಬೇಕು, ಇಲ್ಲದೆ ಹೋದರೆ ನಮ್ಮ ಮನೆ ಎಲ್ಲೇ ಇದ್ದರೆ ನಮಗೆ ಬೇಕಾದವರು, ಬೇಕಾದವ್ರು ಮಾತ್ರ ಸಾಕನ್ಸುತ್ತೆ. ಮಳೆಗಾಲ, ಸೋನೆ ಮಳೆ, ಜೋರು ಮಳೆ, ಜೋರು ಮಳೆ ಏನಿಲ್ಲ, ಸ್ವಲ್ಪ ಸುಮಾರಾಗಿ ಬರುತ್ತೆ ಆಷಾಢ ಮಾಸದಲ್ಲಿ ಮಳೆ. ಜಲಪಾತಗಳು ಧುಮ್ಮಿಕ್ತಾ ಇರ್ತವೆ. ಜೋಗ ಫಾಲ್ಸು ಎಲ್ಲ ತುಂಬಿ ಹರಿತಾ ಇದೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಅಬ್ಬಿ ಫಾಲ್ಸು, ಫಾಲ್ಸ್ಗಳು, ಝರಿಗಳು, ಗೊರೂರು ಡ್ಯಾಮು, ಅದೇ ಡ್ಯಾಮ್ ಆಷಾಢ ಮಾಸದಲ್ಲಿ ಚೆನ್ನಾಗಿರುತ್ತೆ ನೋಡೋಕ್ಕೆಲ್ಲ, ಹೋಗೋಕ್ಕೆ ತಂಪಾಗಿರುತ್ತೆ.
ಕೆಲಸನೂ ಬ್ಯುಸಿ ಇರಲ್ಲ, ಅಂಗಡಿಗಳು ಇದು ಎಲ್ಲ ಅಷ್ಟೊಂದು ಬಿಸ್ನೆಸ್ ನಡೀತಿರಲ್ಲ, ಆರಾಮಾಗಿರ್ತಾರೆ. ಒಂಚೂರು ಎಲ್ಲ ಹೋಗಿ ಬರ್ಬೋದು, ನೋಡ್ಕೊಂಬರ್ಬೋದು, ಆರಾಮಾಗಿರ್ತಾರೆ. ಅದೇ ಶ್ರಾವಣದಲ್ಲಿ ಬ್ಯುಸಿ ಆಗ್ತಾರೆ, ಆಷಾಢದಲ್ಲಿ ಸ್ವಲ್ಪ ಡಲ್ಲಾಗಿರ್ತಾರೆ. ಅದಕ್ಕೆ ಮನೆ ಒಳಗೆ ಕುತ್ಕೊಂಡು ಪೂಜೆ ಮಾಡ್ಕೊಂಡು ಕುರುಕಲು ತಿನ್ಕೊಂಡಿರ್ರಿ. ಒಂದು ಥರ ಬೇಸಿಗೆ ಇರಲ್ಲ ಅಂತೂ ತಂಪಾಗಿರುತ್ತೆ ಸ್ವಲ್ಪ. ಟೂರ್ ಹೋಗ್ಬೋದು, ಎಲ್ಲ ಕಡೆ ನೋಡ್ಬೋದು. ತೀರಾ ಜೋರು ಮಳೆ ಇರಲ್ಲ, ಟೂರ್ಗಳು ಎಲ್ಲ ಹೋಗಿ ಬರ್ಬೋದು. ಮತ್ತು ಹಲಸಿನ ಹಣ್ಣು, ನೇರಳೆ ಹಣ್ಣು ಎಲ್ಲ ಚೆನ್ನಾಗಿ ಸಿಗುತ್ತವೆ. ಮಾವಿನಕಾಯಿ ಎಲ್ಲ ಮುಗಿತಾ ಬಂದಿರುತ್ತೆ, ಆದರೂ ಮಾವಿನಕಾಯಿ ಉಪ್ಪಿನಕಾಯಿಗಳು ತುಂಬಿರುತ್ತವೆ. ಆಮೇಲೆ ಇದು ಮನೇಲಿ ಈ ಮಂತಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಪೂಜೆ ಪುನಸ್ಕಾರ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಏನೇನು ಬೇಕೋ ಎಲ್ಲ ಮುಂದೆ ಶ್ರಾವಣಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳೋರು ಇದ್ದಾರೆ. ಅರ್ಜೆಂಟ್ ಅರ್ಜೆಂಟ್ಗೆ ಏನೂ ಮಾಡೋಕ್ಕಾಗಲ್ಲ ಅಂತ ಈ ತಿಂಗಳೇ ಎಲ್ಲ ಬಟ್ಟೆ ತರೋದು, ಹೊಲ್ಸಿಟ್ಕೊಳ್ಳೋದು, ಬಟ್ಟೆಗಳೆಲ್ಲ ಹೊಲ್ಕೊಡ್ಬೇಕಲ್ಲ, ಶ್ರಾವಣದಲ್ಲೇ ಬಟ್ಟೆ ತಂದು ಆವಾಗ ಹೊಲಿಸ್ತೀನಿ ಅಂದ್ರೆ ಆಗಲ್ಲ. ಈ ಮಂತಲ್ಲಿ ಎಲ್ಲ ತಂದಿಟ್ಕೊಂಡ್ರೆ ಹೊಲಿಸಿ ಮಾಡಿ ಎಲ್ಲ ಇಟ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಮನೆಯಲ್ಲಿ ಫೋಟೋಗಳಿಗೆಲ್ಲ ಹೂ ಮುಡಿಸಿ ಬಾಗಿಲು ಸಾರಿಸಿ ರಂಗೋಲಿ ಇಟ್ಟು ಹೆಣ್ಣು ಮಕ್ಕಳ ಕೆಲಸ. ಮನೆಯಲ್ಲ ಹೆಣ್ಮಕ್ಳುಗಳಿದ್ದರೆ ಎಲ್ಲ ಲಕ್ಷಣವಾಗಿ ರೆಡಿ ಮಾಡ್ತಾರೆ, ಎಲ್ಲ ಮನೆಯನ್ನೆಲ್ಲ ಅಚ್ಚುಕಟ್ಟು ಮಾಡ್ಕೋತಾರೆ. ಅಮ್ಮಂದಿರು ಏನಿದ್ರು ಒಳಗಡೆ ಒಂದಿಷ್ಟು ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಅದು ಇದು ಮಾಡೋರಿಗೆಲ್ಲ ಹೆಲ್ಪ್ ಮಾಡ್ತಾರೆ ಹೆಣ್ಮಕ್ಳುಗಳಿದ್ದರೆ. ಅದಕ್ಕೆ ಹೆಣ್ಮಕ್ಳು ಬೇಕು ಅನ್ನೋದು, ಹೆಣ್ಮಕ್ಳು ಇರಲಪ್ಪ ಅನ್ನೋದು. ವಯಸ್ಸು ಶಕ್ತಿ ಎಲ್ಲ ಇದ್ದಾಗ ಇದನ್ನೆಲ್ಲ ಮಾಡಿಕೊಂಡು ನಾಲ್ಕು ಜನ ಜೊತೆ ಸಂತೋಷವಾಗಿರೋಕ್ಕೆ ಆಷಾಢ ಶ್ರಾವಣ ಹಬ್ಬಗಳು ಎಲ್ಲ ಮಾಡಿರೋದು. ಕೈಲಾಗುವಾಗ ಮಾಡಬೇಕು, ಕೈಲಾಗದೇ ಇದ್ದಾಗ ಏನು ಮಾಡೋಕ್ಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕೈಲಾಗಬೇಕಾದ್ರೆ ಎಲ್ಲವನ್ನು ಮಾಡಿಕೊಂಡು ಎಲ್ಲರ ಜೊತೆ ಎಲ್ಲರನ್ನೂ ಕರೆದು ಹಬ್ಬ ಹುಣ್ಣಿಮೆ. ಈಗಿನವರಂತೂ ಏ ಬಿಡು ಚೌಟ್ರಿ ಕರೆದ್ಬಿಟ್ಟು ಅಲ್ಲೇ ಎಲ್ಲ ಫಂಕ್ಷನ್ ಮಾಡಿಬಿಟ್ಟು ಕಳಿಸ್ಬಿಡೋಣ ಅಂತಾರೆ. ಮನೆಗಳಿಗೆ ಹಚ್ಕೊಳ್ಳಲ್ಲ ಜಾಸ್ತಿ. ಆದರೂ ಸಣ್ಣ ಸಣ್ಣದಾಗಾರೆ ಒಂದೆರಡು ಮನೆ ಅಕ್ಕಪಕ್ಕದ ಮನೆ, ಅಕ್ಕಪಕ್ಕದ್ದು ಅಂತಲ್ಲ, ಸಮಯಕ್ಕೆ ಸರಿಯಾದವರು ಒಂದು 3-4 ಮನೆನಾರಿ ತಮಗೆ ಅಡ್ಜಸ್ಟ್ ಆಗೋ ಅಂಥವ್ರು ಅಂಥವ್ರನ್ನ ಕರೆದು ಅರಿಶಿನ ಕುಂಕುಮ ಕೊಡೋದು, ಹಬ್ಬ ಮಾಡೋದು ಎಲ್ಲ ನಾವು ಮೊದಲು ಮೊದಲೇ ಮಾಡಬೇಕು. ಒಂದು 10-20 ವರ್ಷನಾರು ಸಂಸಾರಗಳು ಹಿಂಗೆ ಮಾಡಿರೆ ಆವಾಗ ಒಂಥರ ಸಂಸ್ಕೃತಿ ಉತ್ತಮವಾಗಿರುತ್ತೆ, ಸಂಸ್ಕೃತಿ ಬೆಳೆಸೋಕ್ಕೆ ಸಾಧ್ಯ. ಆಮೇಲೆ ಮಾಡ್ತೀನಿ ಅಂದರೆ ಆಗಲ್ಲ, ಕೈಲಾಗುವಾಗ ಮಾಡಬೇಕೆಲ್ಲ. ಬೇಕಾದ್ದೆಲ್ಲ ಮಾಡ್ಕೊಂಡು ತಿನ್ನಬೇಕು. ಮಾಡೋದೇ ಇಲ್ಲ, ಬರೀ ಹೋಟ್ಲಿಗೆ ತರ್ತಾರೆ, ಅತ್ಲಾಗ ತಿಂತಾರೆ, ಬರೀ ಇಲ್ಲ ಅಡುಗೆ ತಿಂಡಿ ಮಾಡ್ಕೋತಾರೆ. ಆದರೆ ಸ್ಪೆಷಲ್ಗಳು ಒಬ್ಬಟ್ಟು ಮಾಡೋದು, ಚಕ್ಕುಲಿ ಮಾಡೋದು ಅದೆಲ್ಲ ಅಯ್ಯೋ ನಮಗಾಗಲ್ಲಪ್ಪ, ಅಯ್ಯೋ ನಮಗಾಗಲ್ಲ, ಅದೆಲ್ಲ ಯಾಕೆ ಬೇಕು, ಯಾರು ತಿಂತಾರೆ, ಮಕ್ಕಳು ತಿನ್ನೋದೇ ಇಲ್ಲ ಅಂತಾರೆ. ತಿಂದು ತಿಂದು ಅಭ್ಯಾಸ ಮಾಡಿಸಿರ್ತಾನೆ ತಿನ್ನೋದು ಮಕ್ಕಳು. ಒಂಚೂರು ಚೂರು ತಿನ್ನಿಸ್ಬೇಕು, ಏನಾಗಲ್ಲ. ಬೇರೆ ಫುಡ್ಗಿನ್ನ ಮನೆ ಫುಡ್ಡು ಆಗಲ್ಲ. ಆಗಲ್ಲ ಅಂದರೆ ಸಿಕ್ಕಾಪಟ್ಟೆ ತಿಂದರೆ ಆಗಲ್ಲ, ಸಿಕ್ಕಾಪಟ್ಟೆ ತಿನ್ಸಿದ್ರೆ ಆಗಲ್ಲ. ಒಂದು ಸ್ವಲ್ಪ ಸ್ವಲ್ಪನಾರು ತಿನ್ನಿಸಿ ಒಂದಲ್ಲ ಒಂದು ಮಾಡಿಟ್ಟರೆ ಅದು ಆರೋಗ್ಯಕ್ಕೆ, ಎಲ್ಲ ಆರೋಗ್ಯಕ್ಕೆ ಒಳ್ಳೆಯದಾದಂಥದ್ದೇ. ಚಕ್ಕುಲಿ ಅದು ಎಲ್ಲ ಪೌಷ್ಟಿಕಾಂಶಗಳು ಇರುತ್ತವೆ. ಕೋಡುಬಳೆ, ಚಕ್ಕುಲಿ, ನಿಪ್ಪಟ್ಟು ಇದರಲ್ಲೆಲ್ಲ ಎಷ್ಟೋ ಪೌಷ್ಟಿಕಾಂಶಗಳಿರುತ್ತವೆ, ಒಳ್ಳೆಯದು. ಸ್ವಲ್ಪ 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 ತಿನ್ನಿಸಿ ಅಭ್ಯಾಸ ಮಾಡಿಸ್ಬೇಕು, ಮಾಡಬೇಕು. ಕೈಲಾದಾಗ ಎಲ್ಲ ಮಾಡಬೇಕು ಅಷ್ಟೇ ಹೇಳೋದು, ಇನ್ನೇನಿಲ್ಲ. ಎಲ್ಲ ನಮ್ಗೆ ಅನುಕೂಲ ಇದ್ದಾಗ, ಎಲ್ಲ ನಮಗೆ ಸರಿ ಇದ್ದಾಗ ಎಲ್ಲ ಮಾಡಬೇಕು ಅನಿಸುತ್ತೆ. ಏನೋ ಸರಿ ಇಲ್ಲದೆ ಇದ್ದಾಗ ಕೆಲವು ಸಲ ಏ ಹೋಗಪ್ಪ ಅನಿಸುತ್ತೆ. ಆದರೆ ಕೆಲವರು ಸರಿ ಇರಲಿ ಬಿಡಲಿ ಮಾಡೋ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಾರೆ. ತಮ್ಮ ಕೆಲಸ, ದೇವ್ರ ಪೂಜೆ ಇದು ಎಲ್ಲ ಸರಿ. ಏನು ಬೇಕಾದಷ್ಟು ಇದ್ದವರೇ ಮಾಡಬೇಕು ಅಂತಿಲ್ಲ. ಸಣ್ಣ ಸಣ್ಣ ಏನು ಏನು ಇಲ್ಲದೆ ಇದ್ದವರಂಥವ್ರು ಆರಾಮಾಗಿ ಮಾಡಿಕೊಂಡು ಹೋಗ್ತಾರೆ. ಕೆಲವರು ಮನೇನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ, ಮುಂದೆ ಒಳ್ಳೆಯದಾಗುತ್ತೆ. ಇವತ್ತು ಇದ್ದಿದ್ದರಲ್ಲಿ ಯಾರಿಗೂ ಕೆಟ್ಟದ್ದು ಬಯಸ್ದಂಗೆ ತಮ್ಮ ಕೈಲಾದ ಸಹಾಯ ಎಲ್ಲರಿಗೂ ಮಾಡಿಕೊಂಡು ಹೆಲ್ಪ್ ಮಾಡಿಕೊಂಡು ಇರ್ತಾರೆ. ಅಂಥವ್ರಿಗೆ ಅವ್ರ ಮಕ್ಳುಗಳ್ಗೆ ಎಷ್ಟೋ ಒಳ್ಳೆಯದಾಗಿರೋ ಸಂದರ್ಭಗಳು ಎಷ್ಟೋ ಇವೆ. ನಮ್ಮ ಸಂಸ್ಕೃತಿನೇ ಇದಕ್ಕೆಲ್ಲ ಕಾರಣ.
ನಮ್ಮ ಸಂಸ್ಕೃತಿಯಲ್ಲಿ ಎಂಥ ಏನೂ ಇಲ್ಲದೆ ಇದ್ದವರು ಜೀವನ ಮಾಡೋ ಅಷ್ಟು ಅನುಕೂಲ ಮಾಡಿಕೊಡೋದೇ ನಮ್ಮ ಸಂಸ್ಕೃತಿ ಇದು. ಏನೂ ಇಲ್ಲದೆ ಇದ್ದೋರೂ ಅವ್ರಿಗೆ ಏನಾದ್ರು ಒಂದು ಕೆಲಸ ಕೊಡೋ ಅಂಥದ್ದು ಸಂಸ್ಕೃತಿ. ಅದರಿಂದನೇ ಎಷ್ಟೋ ಜನದ ಮನೆಗಳು ನಡೀತಾ ಇವೆ. ಅದಕ್ಕೆ ಸಂಸ್ಕೃತಿನ ಉಳಿಸ್ಬೇಕು ಅನ್ನೋದು, ಉಳಿಸ್ಬೇಕು, ಬೆಳೆಸ್ಬೇಕು. ಶಕ್ತಿ ಇರೋರು ಮಾಡಬೇಕು. ಶಕ್ತಿ ಇಲ್ಲದೆ ಇದ್ದವ್ರ ಮೇಲೆ ಮಾಡಲಿಲ್ಲ ಅವರು, ಅದು ಮಾಡಲ್ಲ ಇದು ಮಾಡಲ್ಲ, ಅವರೆಲ್ಲ ಮಾಡಿಬಿಟ್ಟಿರ್ತಾರೆ, ಮಾಡಿ ಬಂದಿರ್ತಾರೆ. ಈಗ ಶಕ್ತಿ ಇರೋರು, ಈಗ ಇದಾಗಿರೋರು ಮಾಡಿಕೊಂಡು ಹೋಗಬೇಕು. ಮತ್ತು ಒಂದಲ್ಲ ಒಂದು ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ಏನಾದ್ರು ಹಬ್ಬ ಹುಣ್ಣಿಮೆ ಅದು ಇದು ಫಂಕ್ಷನ್ನು ಮಾಡ್ತೀನಿ ಅಂದರೆ ನೂರಾರು ತೊಂದರೆಗಳು ಇರುತ್ತೆ. ನೂರಾರು ತೊಂದರೆಗಳಿದ್ದರೂ ನಾವು ಬಿಡದಂಗೆ ನಡೆಸ್ಕೊಂಡು ಹೋಗ್ತಾರಲ್ಲ, ಅದು ಗ್ರೇಟ್. ಬಿಡ್ದಂಗೆ ಸಸ್ವಲ್ಪನಾರು ನಡೆಸ್ಕೊಂಡು ಹೋಗ್ತಾರೆ, ಅದು ಒಳ್ಳೆಯ ಉತ್ತಮ ಕೆಲಸ. ಅಯ್ಯೋ ಯಾಕೆ ಬೇಕಮ್ಮ, ಯಾರು ಕೇಳ್ತಾರೆ ಈಗ ಈ ಸಿಟಿಗಳಲ್ಲಿ? ಪಕ್ಕದ ಮನೆಯೇ ನೋಡಲ್ಲ ನಾವು, ತಿರುಗಿ ನಮ್ಮ ಮನೆ ನಾವು ಅಷ್ಟೇ. ನಮ್ಮ ಮನೆಗೆ ನಾವು ನೆಮ್ಮದಿಯಾಗಿರೋಕ್ಕೆ ಈ ಹಬ್ಬ ಹುಣ್ಣಿಮೆ ಇದು ಎಲ್ಲ ಯಾಕೆ ಬೇಕು ಹೇಳು ಅನ್ನೋರು ಬೇರೆಯವ್ರು ಇದ್ದಾರೆ, ಯಾರ್ಯಾರೋ ಇದ್ದಾರೆ. ಆದರೆ ಅವು ಎಲ್ಲ ಈಗ ಗೊತ್ತಾಗಲ್ಲ. ಸ್ವಲ್ಪ ಒಂದು ಇದಾದಮೇಲೆ ಅಯ್ಯೋ ಎಲ್ಲ ಮಾಡಬೇಕಾಯ್ತು, ಎಲ್ಲ ನೋಡಬೇಕಾಯ್ತು ಅಂತ ಅನಿಸುತ್ತೆ. ಅದಂತೂ ಗ್ಯಾರಂಟಿ. ಆದ್ದರಿಂದ ಚೆನ್ನಾಗಿದ್ದಿದ್ದ ಕಾಲ ನೆನೆಸ್ಕೋಬೇಕು ಅಂತಂದರೆ ಇಂಥವೆಲ್ಲ ನಾವು ಪೂಜೆ ಪುನಸ್ಕಾರಗಳು ಮಾಡ್ತಾಯಿರಬೇಕು. ಚೆನ್ನಾಗಿದ್ದ ಕಾಲನ ನಾವು ನೆನೆಸ್ಕೋಬೇಕು, ಒಳ್ಳೇದಾಗಿ ನೆನೆಸ್ಕೋಬೇಕು ಅಂದರೆ ಸಂಸ್ಕೃತಿಯ ಒಳ್ಳೆಯ ದಿವಸಗಳನ್ನ ಹಾಗೆ ಜ್ಞಾಪಕ ಇಟ್ಕೋಬೇಕು ಅಂದರೆ ಇಂಥವೆಲ್ಲ ಹಬ್ಬ ಹುಣ್ಣಿಮೆ ಫಂಕ್ಷನ್ನು ಇದು ಎಲ್ಲ ಮಾಡ್ತಾ ಇರಬೇಕು. ಒಳ್ಳೆಯದು ಆಗುತ್ತೆ, ಕೆಟ್ಟದು ಆಗುತ್ತೆ, ಏನು ಮಾಡೋಕ್ಕಾಗುತ್ತೆ. ಆದರೆ ಒಳ್ಳೆಯದಾಗೋದು ಮುಕ್ಕಾಲು, ಇನ್ನೊಂದು ಕಾಲು ಭಾಗ ಕೆಟ್ಟದಿರುತ್ತೆ. ಕಿರಿಕೆಗಳಿರ್ತಾರಲ್ಲ, ಏನಾರು ಒಂದೊಂದು ಅಡ್ಡಿ ಮಾಡ್ತಾರೆ ನಾವು ಹಬ್ಬ ಏನಾರು ಮಾಡ್ಬೇಕಾದ್ರೆ, ಅದಕ್ಕೇನೂ ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು, ಎಲ್ಲ ನಾವು ನಮ್ಮ ಜನಗಳ ನಡುವೆ ಇದ್ದರೆ ಇದೆಲ್ಲ ಮಾಡಬೇಕು ಅನಿಸುತ್ತೆ. ಇಲ್ಲದೆ ಹೋದರೆ ನಮ್ಮ ಪಾಡಿಗೆ ನಾವು ನಮ್ಮ ಮನೆ ಪೂಜೆ ಮಾಡ್ಕೊಂಡು ಹೋಗೋದು ಸರಿ ಅನಿಸುತ್ತೆ. ಯಾಕಂದರೆ ಅವ್ರ ಬೇರೆ ಜನಗಳ ಜೊತೆ ಎಲ್ಲ ನಾವು ಹಬ್ಬ ಇದು ಮಾಡೋಕ್ಕೆ ಮನಸ್ಸು ಒಪ್ಪಲ್ಲ, ಮನೆ ಹಬ್ಬಗಳು ಆಗಲ್ಲ. ಸಾರ್ವಜನಿಕವೂ ಎಲ್ಲ ಸ್ವಾತಂತ್ರ್ಯ ದಿನಾಚರಣೆ ಅದು ಇದು ಎಲ್ಲ ಮಾಡಬಹುದು, ಮಾಡೋಕ್ಕಾಗಲ್ಲ, ಹಾಗೆ ತೊಂದರೆ ಆಗುತ್ತೆ. ಯಾರೂ ಇಲ್ಲದೆ ಇದ್ದವ್ರಿಗೆ ಒಂಥರ ಬೇಜಾರು ಅನಿಸುತ್ತೆ, ಹೆಂಗಪ್ಪ ಮಾಡೋದು, ಎಲ್ಲ ಯಾರೂ ಇಲ್ಲ ಏನೂ ಇಲ್ಲ, ಯಾಕೆ ಮಾಡಬೇಕು ಅಂತ ಅನಿಸುತ್ತೆ.
ಹಾಗಂತ ನೆರೆಹೊರೆ ಹತ್ರ ಜಗಳ ಆಡ್ಕೊಳ್ಳೋದು ಒಳ್ಳೆಯದಲ್ಲ. ಅವ್ರಿಗೆ ಅನ್ನೋದು ಆಡೋದು ಅವೆಲ್ಲ ಮಾಡೋಕ್ಕೆ ಹೋಗಬಾರ್ದು. ನಮ್ಗೆ ನಮ್ಮ ಅನುಕೂಲಕ್ಕಾಗಲಿಲ್ಲ ಅಂತಂದರೆ ಬೇರೆಯವ್ರಿಗೆಲ್ಲ ಅನ್ನಬಾರ್ದು, ಅದು ಸರಿ ಅಲ್ಲ. ಎಲ್ಲ ಸರಿ ಮಾಡಿಕೊಂಡು ಸಂತೋಷವಾಗಿ ಹೋಗೋದೇ ಜೀವನ ಕಲಿಸು. ಎಲ್ಲ ಅದು ಇದು ಎಲ್ಲ ಕಿರಿಕಿರಿಗಳು ಅವು ಇವು ಇದು ಎಲ್ಲ ನೆನೆಸ್ಕೊಂಡು ಅದ್ರ ನಡುವೆಯೂ ನಾವು ಏನೋ ಒಂಚೂರು ಖುಷಿಯಾಗಿ ಹೋಗ್ತೀವಿ ಅನ್ನೋದೇ ಜೀವನ ಕಲಿಸೋದು ಉತ್ತಮವಾದ್ದು. ಉತ್ತಮ ಸಂದೇಶಗಳನ್ನ ಕಲಿಸುತ್ತೆ, ಪಾಠಗಳನ್ನ ಕಲಿಸುತ್ತೆ, ಕಲ್ತ್ಕೊಂಡು ಹೋಗೋದು. ಆಷಾಢ ಮಾಸ, ಯಾವುದೇ ಆಷಾಢಗಳಿರಲಿ ನಾವೆಲ್ಲ ಒಳ್ಳೆಯ ರೀತಿಯಲ್ಲಿ ತಿರುಗಿಸ್ಕೊಂಡು ಡ್ರೈವ್ ಮಾಡಿರಿ ಜೀವನನ. Thank you, thank you, thank you. ಏನೋ ಒಂದು ಹೇಳ್ತೀನಿ, ಆದರೆ ಒಂದಾರು ಸರಿ ಇರುತ್ತೆ, ಅಷ್ಟು ಸಾಕು ನಮ್ಗೆ. ಒಂದು ಸರಿ ಇದ್ದರೆ ಸಾಕು, ನಾವೇನು ಸಾವಿರ ಹೇಳಲಿ, ಒಂದೇ ಒಂದು ಸರಿ ಇದ್ದರೆ ಅದು ಉತ್ತಮ ಪಾಠ ಆಗುತ್ತೆ. ಎಲ್ಲ ಸರಿಯಾದ್ದೇ ಹೇಳೋಕ್ಕಾಗಲ್ಲ, ಎಲ್ಲ ಸರಿಯಾಗಿದ್ದೇ ಹೇಳ್ತೀನಿ ಅಂದರೆ ಏನೂ ಹೇಳಲ್ಲ, ಸುಮ್ಮನೆ ಹೇಳಿದ್ದೇ ಹೇಳಬೇಕಾಗುತ್ತೆ. ಕುಡಿಬೇಡ್ರಿ, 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 ತಿನ್ನಬೇಡ್ರಿ, ತಿನ್ನಬೇಡ್ರಿ, ತಿನ್ನಬೇಡ್ರಿ. ಅದು ಮಟನ್ನು ಗಿಟನ್ನು ಎಲ್ಲ ತಿಂತಾರೆ, ತಿನ್ನೋರ್ನ ಬೇಡ ಅಂತಾರ? ತಿನ್ನೋರ್ನ ಬೇಡ ಅನ್ನಲ್ಲ. ಆದರೆ ಆಗದೇ ಇದ್ದವ್ರ ಮುಂದೆ ಹಿಡಿದು ಅದು ಇದು ಹೇಳಿಕೊಂಡು ಇವೆಲ್ಲ ಮಾಡೋದು ಸರಿಯಲ್ಲ. ಇನ್ನೇನಿರುತ್ತೆ ಅವ್ರಿಗೆ ಅದೇ ಇರುತ್ತೆ ಹೇಳೋದು, ಹೇಳ್ಕೊಳ್ತಾರೆ ಅಂತ ಅನ್ನೋದು, ನಾವೇ ಸೈಡ್ಗೆ ಹೋಗೋದು ಅಷ್ಟೆ, ಇನ್ನೇನಾಗಲ್ಲ. ಅದಕ್ಕೆ ಸಾರ್ವಜನಿಕವಾಗಿ ಸ್ವಲ್ಪ ಇದು ಮಾಡ್ಬೇಕಾದ್ರೆ ಬೇರೆಯವ್ರಿಗೆ ಒಂಚೂರು ಇದಾಗಬಾರ್ದು, ಏನೂ ಅನ್ನಿಸ್ಬಾರ್ದು. ಆ ಥರ ತಿನ್ನೋರ್ನ ಬೇಡ ಅನ್ನೋಕ್ಕಾಗುತ್ತಾ? ಅನ್ನೋಕ್ಕಾಗಲ್ಲ. ಆದರೆ ಎಲ್ಲರಿಗೂ ಕಾಣಂಗೆ ಹಾಕಿ ಕಾಣಂಗೆ ಮಾಡಿ ಮಾರಿ ಅವೆಲ್ಲ ಅವ್ರಿಗಾಗೆ ಒಂದು ಸಪ್ರೇಟ್ ಇದ್ದರೆ ಎಲ್ಲ ಸರಿಯಾಗಿ ಹೊಂದ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ಹೇಳ್ಬಾರ್ದು, ಹೇಳಲ್ಲ. ಸಾರ್ವಜನಿಕವಾಗಿ ಸರಿಯಾಗಿರಬೇಕು. ಇದ್ದರೆ ಯಾವ ಜಗಳ ಇದು ಕದನ ಬರಲ್ಲ, ಯಾರಿಗೂ ಒಂಥರ ಅನಿಸಲ್ಲ. ಯಾಕೆ ಅದನ್ನು ತೋರಿಸ್ಕೋಬೇಕು? ತಿನ್ನು ತಿನ್ನು, ನಿನ್ನ ಮನೇಲಿ ಮಾಡ್ಕೊ, ಯಾರು ಬೇಡ ಅಂತಾರೆ, ಮನೇಲಿ ಏನಾರು ಕುಣ್ಕೊ. ಸಾಕು. Thank you, thank you. Happy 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 Ashada Shravana. Happy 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 Ashada Shravana. ಎಲ್ಲ ಚೆನ್ನಾಗಿರ್ರಿ, ಎಲ್ಲ ಸಂತೋಷವಾಗಿರ್ರಿ, ಎಲ್ಲ ಖುಷಿಯಾಗಿರ್ರಿ, ಎಲ್ಲ ಓಡಾಡ್ಕೊಂಡಿರ್ರಿ. TV ನೋಡಿರಿ, ಚೆನ್ನಾಗಿರೋವ ನೋಡಿರಿ, ಚೆನ್ನಾಗಿಲ್ಲದೆ ಇದ್ದವು ಕಿವಿ ಮುಚ್ಕೊಳ್ರಿ, ಕಣ್ಣು ಮುಚ್ಕೊಳ್ರಿ. ಕೆಟ್ಟದ್ದನ್ನು ನೋಡೋದಿಲ್ಲ, ಕೆಟ್ಟದ್ದನ್ನು ಕೇಳೋದಿಲ್ಲ, ಕೆಟ್ಟದ್ದನ್ನು ಮಾಡೋದಿಲ್ಲ.
Thank you, thank you, thank you, thank you, thank you. ಎಲ್ಲ ಚೆನ್ನಾಗಿ ಕೇಳ್ತಾ ಇದ್ದೆ, ಚೆನ್ನಾಗಿ ನೋಡ್ತಾ ಇದ್ದೀರಾ ನಂದೆಲ್ಲ, ನನ್ನ ಶಾರ್ಟ್ಸು ಇದು. ತುಂಬ thanks. ಸ್ವಲ್ಪ ಮಧ್ಯೆ ನಿಂತೋಯ್ತು, ಈಗ ಅಡ್ಜಸ್ಟ್ ಮಾಡ್ಕೊಂಡು ಮತ್ತೆ.